ನನ್ನ ಹೆಂಡತಿಯ ಚಪ್ಪಲಿಗೂ ಧಾರವಾಡ ಬಿಜೆಪಿಗರು ಸಮವಿಲ್ಲ ಎಂದು ಶಾಸಕ ವಿನಯ್ ಕುಲಕರ್ಣಿ ತಿರುಗೇಟು ಅವ್ರ ನಾಚಿಗೆ ಮಾನ ಮರ್ಯಾದಿ ಏನಾರಿದ್ರೆ ಮಾಡು ಮೊದಲಂತ ತಳ್ ಕೆಲಸ ಬಂದ್ ಮಾಡ್ರು ಮೊದಲು ಆ ಏನು ಮಾತಾಡ್ತಾರೆ ಅವ್ರು ಆಕೆ ಚಪ್ಪಲಿಗೂ ಕಿಂಬತ್ತಿಲ್ಲ ಮಕ್ಕಳವ್ರು ಅವ್ರಿಗೆ ನಾಚಿಗೆ ಮಾನ ಮರ್ಯೆದಿ ಏನಾರಿದ್ರೆ ಮಾಡು ಮೊದ್ಲಂತ ತಳರೇಟ್ ಕೆಲಸ ಬಂದ್ ಮಾಡ್ ಮೊದಲು ಬಗ್ಗೆ ಏನು ಅವರು ನನ್ನನ್ನು ಧಾರವಾಡ ಜಿಲ್ಲೆ ಪ್ರವೇಶ ನಿರ್ಬಂಧ ಮಾಡಿಸಿರುವುದೇ ಬಿಜೆಪಿಯವರು ಈಗ ನಾನು ಕ್ಷೇತ್ರದಲ್ಲಿ ಇಲ್ಲದ ಕಾರಣ ನನ್ನ ಪತ್ನಿ ಅಭಿವೃದ್ಧಿ ಕೆಲಸವನ್ನ ಮಾಡುತ್ತಿದ್ದಾಳೆ ಇದಕ್ಕೂ ಕೂಡ ಪ್ರೋಟೋಕಾಲ್ ಉಲ್ಲಂಘಿಸುತ್ತಿದ್ದಾರೆ ಎಂದು ನನ್ನ ಪತ್ನಿಯ ವಿರುದ್ಧ ಆರೋಪಿಸುತ್ತಿರುವ ಬಿಜೆಪಿಗರು ನನ್ನ ಪತ್ನಿಯ ಚಪ್ಪಲಿಗೂ ಸಮವಿಲ್ಲ ಎಂದು ಹೇಳುವ ಮೂಲಕ ಧಾರವಾಡ ಬಿಜೆಪಿ ನಾಯಕರ ವಿರುದ್ಧ ಶಾಸಕ ವಿನಯ್ ಕುಲಕರ್ಣಿ ಕಿಡಿಕಾರಿದ್ದಾರೆ ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಾರ ಮಾಡೋ ಮೊದಲ ತಳಬೇಟ ಕೆಲಸ ಬಂದ್ ಮಾಡ್ರಿ ಅವ್ರ ಮೊದ್ಲು ಆ ಕಿಂಬಕ್ಕೆ ಏನ್ ಮಾತಾಡ್ತಾರ ಆಕಿ ಚಪ್ಪಲಿಗೂ ಕೆಮ್ಮತ್ತಿಲ್ಲ ಮಕ್ಳವ್ರು ನನ್ನ ಬರ್ದಂತ ಮಾಡದಂತ ವ್ಯವಸ್ಥೆ ಅವರಲ್ಲ ಆ ನಾಚಿ ಗೇಟ್ಗಳ ಮಾನ ಮರ್ಯಾದೆ ಇತ್ತಂದ್ರೆ ಒಬ್ಬಕ್ ಮಹಿಳೆ ಆಗಿ ಅಷ್ಟರ ಎಲ್ಲಾರು ಇವತ್ತು ಅಷ್ಟ ಜನರ ಇದನ್ನ ಸಂಭಾಳ್ಸಿ ಇವತ್ತು ಅವ್ರ ಯಾವ್ದೋ ಕಷ್ಟ ಇದ್ದಂಥ ಟೈಮ್ ಅವ್ರ ಕಷ್ಟಕ್ಕೆ ಹೋಗಿ ನಿಂದಿರ್ತಾಳ ಯಾವ ಅಭಿವೃದ್ಧಿ ಎಲ್ಲಿ ಕುಂಟಿರ್ತಾಗ ಹೋಗಿ ನಿಂದಿರ್ತಾಳ ಜನರ ಸೊಲಾಗ್ ಇವತ್ತಾಕಿ ನಿಂತ ಫೈಟ್ ಮಾಡತ್ತಾಳ ಅವ್ರ ನಾಚಿ ಬರ್ಬೇಕು ಬಾಯ ಯಾವ ವರ್ಡ್ ಮಾತಾಡಿದ್ರು ಕಮ್ಮಿ ಅವ್ರಿಗೆ ನಾಚಿಗೆ ಮಾನ ಮರ್ಯಾದ್ ಏನಾರಿದ್ರೆ ಮಾಡೋ ಮೊದಲು ತಳರೇಟ್ ಕೆಲಸ ಬಂದ್ ಮಾಡಿದ್ರ ಅವ್ರು ಮೊದ್ಲು ಆಕಿಂಬಗ್ ಏನ್ ಮಾತಾಡ್ತಾರ ಆಕಿ ಚಪ್ಪಲಿಗೂ ಕಿಂಬತ್ತಿಲ್ಲ ಅವ್ರು ಮಾಡಾಕತ್ತ ಇವತ್ತು ಹಾಳಾಕತ್ತಿಲ್ಲ ಅಷ್ಟು ಜನರಿಗೆ ಇವತ್ತು ಅಷ್ಟು ಅಷ್ಟು ಜನರಿಗೆ ಹೋಗಿ ಸ್ಪಂದಿಸುವಂತದಾಗಲಿ ಒಬ್ಬ ಮಹಿಳೆ ಎಂದು ರಾಜಕಾರಣಕ್ಕೆ ಬಂದಕ್ಕೆಲ್ಲ ಅಕ್ಕಿ ಆದ್ರೂ ಕೂಡ ದರೋಬ್ಬರ್ದು ನನ್ನ ಮಣಿ ಭಾಗದಲ್ಲಿ ಮಟ್ಟಿಗೆ ಯಾರೋ ಬಂದ್ರು ಕೂಡ ಅದು ಫೈಟ್ ಮಾಡಕತ್ತ ಇವ್ರ ನಾಚಿಕೆ ಮಾಡ ಮರ್ಯೋದಿಲ್ಲ ಎಲ್ಲಾ ಕೆಲಸಕ್ಕೂ ಅಡ್ಡಿ ಪಡಿಸ್ತಾರ ನೀವು ಎಕ್ಸಾಂಪಲ್ ನಮ್ಮ ಕೋಳಿಕೇರಿ ನೀಡಿ ಅಂತ ಕಮ್ಮಿ ಯಾರ ಅದನ್ನ ಬಂದ್ ಮಾಡಕತ್ತವ್ರ ಅಂಥ ಕೆಲಸ ಬಂದ್ ಮಾಡ್ತಾರೆ ಯಾರ್ದು ಇವ್ರಿಗೆ ಯಾವ್ದು ಮಾಡ ಮಾರಿದೆ ಇವ್ರಿಗೆ ಅಭಿವೃದ್ಧಿ ಕಡೆ ಯಾವುದೋ ಒಂದು ಸಣ್ಣ ಯೋಗ್ಯತೆನೇ ಇಲ್ಲ ಅವ್ರಿಗೆ ಮಾಡುವಂಥದ್ದು ಏನು ಐದು ವರ್ಷ ಕೊಟ್ಟಿದ್ದಲ್ಲಿ ಏನು ಮಾಡಿದ್ರೆ ಐದು ವರ್ಷ ಇವತ್ತು ನನಗೆ ಇವತ್ತು ನಾವು ಇಷ್ಟೆಲ್ಲ ಗ್ಯಾರಂಟಿಗಳನ್ನ ಕೊಟ್ಕೊಂಡು ಸರ್ಕಾರದಲ್ಲಿ ಇವತ್ತು ಯಾವುದೋ ಹಳ್ಳಿಗೆ ಹೋಗ್ರಿ ಎಲ್ಲ ಹಳ್ಳಿಗಳ್ನ ನಾ ಕೆಲಸ ಆಡೋದು ಧರ್ಮದ ಹಳ್ಳಿಗೂ ಕೆಲಸ ಮಾಡ್ದೆ ನಾ ಇಲ್ಲಂದ್ರೂ ಕೂಡ ನಾ ಇದ್ದಾಗ ಹೆಂಗೆ ಕೆಲಸ ಹಿಡಿದಿದ್ದು ಅದೇ ರೀತಿ ಕೆಲಸ ಮಾಡೋದು ಹೋಗಿರಿ ನಮ್ಮ ಅಭಿವೃದ್ಧಿ ಒಂದು ಸಲ ನೋಡಿಬಿರಿ ನಮ್ಮ ಕ್ಷೇತ್ರದ ಹೋಗ್ರಿ ನಮ್ಮ ಹೊಲಕ್ಕೆ ರಸ್ತೆಗಳಿಗೆ ನೋಡಿಬ್ರಿ ರೀ ಇಡೀ ರಾಜ್ಯಕ್ಕೆ ಬೇಕಾದ್ರೆ ಚಾಲೆಂಜ್ ಮಾಡ್ತಾರೆ ಇಡೀ ರಾಜ್ಯದಾಗ ಇವತ್ತು ಆ ರೀತಿ ಎಲ್ಲಿ ಎಲ್ಲಿ ರಸ್ತೆಗಳಾಗಿ ಅವ್ರು ನೋಡ್ಬಾರ್ದು ಹೋಗಿ ಏನಂತ ಅಪೋಸ್ ಮಾಡ್ತಾರ ನಾಚಿಕೆ ಮಾಡಿ ಏನ್ ಆರೋಪ ಯಾರು ಆರೋಪ ಮಾಡಕ್ಕೆ ನಾ ಇದ್ರೆ ಹೇಳ್ತಿದ್ರೆ ಆರೋಪ ಮಾಡಿದ್ರೆ ಏನ್ ಆರೋಪ ಮಾಡ್ತಾರೆ ಅವನೈತೆ ಅಭಿವೃದ್ಧಿ ಗೊತ್ತಿಲ್ಲ ಇಲ್ಲ ಕೋಳಿಕೆ ಒಳಗೆ ಕಾರ್ಪೊರೇಟರ್ ದುಡ್ಡು ಕಾಂಟ್ರಾಕ್ಟ್ ದುಡ್ಡು ಕೊರೋಡಿಗೆ ಚಾಲಕ ಕೆಲಸ ರೋಡ್ ಹಿಟಾಜ್ ಗಾಡ್ ಹೋಗ್ ಬ್ಯೂರೋ ರಿಪೋರ್ಟ್ ಕನ್ನಡ ಜನಶ್ರೀ ನ್ಯೂಸ್ ಧಾರವಾಡ ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನು ನೋಡಲು ಹಿಂದೆ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನಲನ್ನು ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ